ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಅಖಾಡಕ್ಕಿಳಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್. ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ರಾಣಿ ಶುಗರ್ಸ್ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಶುಕ್ರವಾರ ದಾಸ್ತಿಕೊಪ್ಪ ಗ್ರಾಮದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಪಾಲ್ಗೊಂಡರು. ಮಲಪ್ರಭಾ ಸಹಕಾರಿ ಕಾರ್ಖಾನೆಯ ಪುನಶ್ಚೇತನ ರೈತರ ಪ್ಯಾನಲ್ ಪರವಾಗಿ ಪ್ರಚಾರ ನಡೆಸಿದ ಅವರು, ಪ್ಯಾನಲ್ನ ಎಲ್ಲ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಬೇಕು ಅಂತ ಷೇರುದಾರರಲ್ಲಿ ಮನವಿ ಮಾಡಿದರು. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ದಶಕಗಳ ಇತಿಹಾಸವಿದ್ದು, ಕಾರ್ಖಾನೆಗೂ ನಮ್ಮ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ. ಈ ಕಾರ್ಖಾನೆಯ ಸ್ಥಾಪಕ ನಿರ್ದೇಶಕರಾಗಿ ನಮ್ಮ ಮಾವನವರಾದ ದಿವಂಗತ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಹಾಗೂ ದೊಡ್ಡಪ್ಪನವರಾದ ವೀರಭದ್ರಪ್ಪ ಹಟ್ಟಿಹೊಳಿ ಅವರು ಎರಡು ಬಾರಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜೊತೆಗೆ ಕುಟುಂಬದ ಅನೇಕ ಸದಸ್ಯರು ಸಹ ಈ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇಂತಹ ಕಾರ್ಖಾನೆಯನ್ನು ಸುಸ್ಥಿತಿಗೆ ತಂದು ರೈತರು ಹಾಗೂ ಕಾರ್ಮಿಕರ ಹಿತ ಕಾಪಾಡಬೇಕಿದೆ. ಸಹಕಾರದಿಂದಲೂ ಅಗತ್ಯ ನೆರವು ಪಡೆಯಲಾಗುವುದು. ಹಾಗಾಗಿ ಪುನಶ್ಚೇತನ ಪ್ಯಾನೆಲ್ನ ಎಲ್ಲ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಅಂತ ಮನವಿ ಮಾಡಿದರು. ಈ ಸಭೆಯಲ್ಲಿ ಚೆನ್ನಮ್ಮ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್, ಖಾನಾಪುರ ಶಾಸಕರಾದ ವಿಠಲ್ ಹಲಗೇಕರ್, ವಿಧಾನ ಪರಿಷತ್ ಸದಸ್ಯರಾದ ಚೆನ್ನರಾಜ್ ಹಟ್ಟಿಹೊಳಿ, ಶ್ರೀಕಾಂತ್ ನಾಗಪ್ಪ, ಇಟಗಿ ಶಂಕರ್ ಕಿಲ್ಲೇದಾರ್, ಶ್ರೀಶೈಲ ತುರುಮರಿ, ರಘು ಪಾಟೀಲ್, ರಾಮನಗೌಡ ಪಾಟೀಲ್, ಶಿವಪುತ್ರಪ್ಪ ಮರಡಿ, ಸುರೇಶ್ ಹುಲಿಕಟ್ಟಿ, ಲಲಿತಾ ಪಾಟೀಲ್, ಸುನೀತಾ ಲಂಗೂಟಿ, ಫಕೀರಪ್ಪ ಸಕ್ರೆಣ್ಣವರ್, ಶಂಕರಪ್ಪ ಹೋಳಿ, ಬಾಳಪ್ಪ ದುರ್ಗಪ್ಪ ಪೂಜಾರ್, ಭರ್ಮಪ್ಪ ಶೀಗಿಹಳ್ಳಿ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಾರಣಕ್ಕೂ ಕೂಡ ಈ ಶುಗರ್ ಫ್ಯಾಕ್ಟರಿಯನ್ನ ಮತ್ತೆ ಒಂದು ಒಳ್ಳೆಯ ಶುಗರ್ ಫ್ಯಾಕ್ಟರಿ ಅಂತ ಹೇಳಿ ಅದನ್ನ ಹೆಸರು ಮಾಡೋಣ ಅಂತ ಆ ಜವಾಬ್ದಾರಿಯನ್ನ ಹೊತ್ಕೊಂಡು ಇವತ್ತು ತಮ್ಮೆಲ್ಲರನ್ನ ಕಟ್ಕೊಂಡು ಒಂದು ಪೆನಲ್ ಮಾಡಿಕೊಂಡು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ವಿಧಾನ ಪರಿಷತ್ ಸದಸ್ಯರಾದಂತ ಚನ್ನರಾಜ್ ಹಟ್ಟಿಹೊಳಿ ಅವರೇ, ಅಷ್ಟಿಗೆ ಅಣ್ಣನವರೇ, ಮತ್ತು ಏನು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ನಮ್ಮ ಬ್ಲಾಕ್ ಬಿಜೆಪಿ ಬ್ಲಾಕ್ ಅಧ್ಯಕ್ಷರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಮ್ಮ ಮಲಪ್ರಭಾ ಶುಗರ್ ಫ್ಯಾಕ್ಟರಿ ಪುನಶ್ಚೇತನ ಪ್ಯಾನೆಲ್ನ ಹದಿನೈದು ಜನ ಅಭ್ಯರ್ಥಿಗಳೇ, ಮುಖಂಡರೇ, ರೈತ ಬಾಂಧವರೇ, ಅಣ್ಣ ತಮ್ಮಂದರೇ, ಮಾಧ್ಯಮದ ಎಲ್ಲ ನನ್ನ ಬಾಂಧವರೇ, ಇಲ್ಲಿವರೆಗೆ ಬಹಳಷ್ಟು ಗಮನ ಕೊಟ್ಟು ಬಹಳಷ್ಟು ಶಾಂತ ರೀತಿಯಿಂದ ಪ್ರತಿಯೊಬ್ಬರ ಮಾತನ್ನು ತಾವು ತಿಳ್ಕೊಂಡಿದ್ದೀರ. ತಾವು ಕೂಡ ಪ್ರಬುದ್ಧರಿದ್ದೀರ. ಇಲ್ಲಿ ಕುಳಿತಂತವರು ರೈತರು ಯಾರಾದ್ರೂ ದಡ್ರು ಅಂತ ತಿಳ್ಕೊಂಡ್ರೆ ಅವರೇ ದಡ್ರೆ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ.
ನಾನು ಕೂಡ ಒಬ್ಬ ರೈತನ ಮಗಳು, ಒಬ್ಬ ರೈತನ ಹೆಂಡತಿ. ಹತ್ತೊಂಬತ್ ನೂರ ಅರವತ್ತ್ ಒಂದನೇ ಇಸ್ವಿನಲ್ಲಿ ಬಂಧುಗಳೇ, ನಮ್ಮ ಗ್ರಾಮೀಣ ಕ್ಷೇತ್ರದ ಬಹಳಷ್ಟು ಅಣ್ಣತಮ್ಮಂದ್ರು ಕೂಡ ಬಂದಿದ್ದಾರೆ. ಹತ್ತೊಂಬತ್ ನೂರ ಅರವತ್ತ್ ಒಂದನೇ ಇಸ್ವಿನಲ್ಲಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ರಿಜಿಸ್ಟ್ರೇಷನ್ ಆಗುತ್ತೆ. ಅರವತ್ತೈದು ವರ್ಷದ ಹಿಂದೆ ಹೊಸ್ಮನಿಯವರು, ಇನಾಮದಾರ್ ಅವರು, ಸಾನಿಕೊಪ್ಪ ಅವರು, ನಮ್ಮ ಮಾವನವರಾದಂತಹ ದಿವಂಗತ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಅವರು ಮತ್ತು ಕೆಲವು ಹಿರಿಯರು ಈ ಭಾಗದಲ್ಲಿ ರೈತರಿಗೆ ಒಂದು ಕಾಯಕಲ್ಪ ಮಾಡಬೇಕು ಅನ್ನುವಂತ ಬಹಳ ಒಳ್ಳೆಯ ವಿಚಾರವನ್ನ ಇಟ್ಟುಕೊಂಡು ಹತ್ತೊಂಬತ್ತು ನೂರ ಅರವತ್ತ್ ಒಂದರಲ್ಲಿ ಶ್ರೀ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ರಿಜಿಸ್ಟ್ರೇಷನ್ ಮಾಡ್ತಾರೆ. ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ, ಆ ಕಾಲದಲ್ಲಿ ಎಂತ ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಅವ್ರು ಮಾಡಿದ್ರು. ಎಲ್ಲಾ ರೈತರನ್ನ ಕಟ್ಕೊಂಡು ಈ ನಾಲ್ಕು ಐದು ತಾಲೂಕದಲ್ಲಿ ಧಾರವಾಡವರೆಗೆ ಅಡ್ಡಾಡಿ ಹತ್ತು ವರ್ಷ ತಮ್ಮ ಹತ್ತು ವರ್ಷ ಶೇರ್ ಕಲೆಕ್ಟ್ ಮಾಡಿದ್ರು. ಹತ್ತು ವರ್ಷ ಅಡ್ಡಾಡಿ ಈ ಶುಗರ್ ಫ್ಯಾಕ್ಟರಿಯನ್ನ ಕಟ್ಟಿದಾಗ ಹತ್ತೊಂಬತ್ ನೂರ ಎಪ್ಪತ್ ಒಂದನೇ ಇಸ್ವಿನಲ್ಲಿ ಈ ಶುಗರ್ ಫ್ಯಾಕ್ಟರಿ ಮೊದಲನೇ ಕ್ರಷಿಂಗ್ ಅನ್ನ ಮಾಡಿ. ಈ ಶುಗರ್ ಫ್ಯಾಕ್ಟರಿ ಕಟ್ಟಾಕ ಒಂದು ದಿನ ಒಂದು ರಾತ್ರಿ ಒಂದು ಹಗಲು ಸಾಲಲ್ಲ. ಹತ್ತು ವರ್ಷ ನಮ್ಮ ಹಿರಿಯರು ಕಷ್ಟಪಟ್ಟು ರೈತರನ್ನೆಲ್ಲರನ್ನೂ ಕೂಡಿಸಿಕೊಂಡು ರೈತರಿಂದಲೇ ಆದಂತ ಒಂದು ದೊಡ್ಡ ಹೆಸರನ್ನ ಮಾಡಿದಂತ ಮಲಪ್ರಭಾ ಶುಗರ್ ಫ್ಯಾಕ್ಟರಿ. ಇವತ್ತು ಈ ಒಂದು ಶುಗರ್ ಫ್ಯಾಕ್ಟರಿಗೆ ಒಂದು ಕಾಯಕಲ್ಪ ಕೊಡಬೇಕು ಅಂತ ಹೇಳಿ ಈ ಭಾಗದ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರು ನನ್ನ ಹತ್ರ ಮಾತನಾಡಿದಾಗ ಖಂಡಿತವಾಗ್ಲೂ ಮಾಡೋಣ, ತಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ನಾನು ಅವರು ತಮ್ಮ ಖಾನಾಪುರ ಶಾಸಕರಾದಂತ ವಿಠಲ್ ಹಲಗೇಕರ್ ಅವರು ಮತ್ತು ಕೆಲವು ರೈತ ಮುಖಂಡರು ಎಲ್ಲರೂ ಜೊತೆಗೂಡಿ ಮಾತನಾಡಿ ಬಹಳಷ್ಟು ನಾಯಕರುಗಳು ಕೂಡ ನಮ್ಮ ಮನೆಗೆ ಬಂದಿದ್ರು, ಯೂನಿಯನ್ದವರು ಬಂದಿದ್ರು, ಬಹಳಷ್ಟು ಜನನೂ ಬಂದಿದ್ರು, ರೈತ ಮುಖಂಡರು ಬಂದಿದ್ರು. ಈ ಕಾರ್ಖಾನೆಯನ್ನ ಹೀಗೆ ಬಿಟ್ರೆ ಮುಂದೆ ಒಂದು ದಿನ ಬಹಳ ಕೆಟ್ಟ ಪರಿಸ್ಥಿತಿ ಬರುತ್ತೆ. ಈ ಭಾಗದ ರೈತರನ್ನ ಒಂದು ದಿನ ಗತಭವದಲ್ಲಿ ಮೆರೆಸಿದಂತ ಕಾರ್ಖಾನೆ ಇದೆ, ಹೆಮ್ಮೆಯ ಕಾರ್ಖಾನೆ ಇದೆ, ಇದನ್ನ ಏನಾದ್ರೂ ಮಾಡಿ ಎಲ್ಲರೂ ಸೇರ್ಕೊಂಡು ಇದನ್ನು ಉಳಿಸಿ ಅಂತ ಹೇಳಿದಾಗ ನಾನು ಆಯ್ತು ಮಾಡ್ರಪ್ಪ, ನನ್ನ ಬೆಂಬಲ ಇದೆ ಅಂತ ನಾನು ಮುಂದುವರಿಸಲಿಕ್ಕೆ ನಾನು ಸಹಕಾರವನ್ನು ಕೊಟ್ಟೆ. ಆದ್ರೆ ಏನಾಗ್ತಾ ಇದೆ, ನಾನು ಒಂದು ವಾರದಿಂದ ಬೆಂಗಳೂರಿನಲ್ಲಿ ಮೈಸೂರು ದಸರಾ ಇರೋದ್ರಿಂದ ಮಹಿಳಾ ದಸರಾ ಉದ್ಘಾಟನೆ, ಸೊ ವಿವಿಧ ನನ್ನ ಒಂದು ಜವಾಬ್ದಾರಿ ಇರೋದ್ರಿಂದ ಮನೆಯಲ್ಲಿ ಒಂಚೂರು ತೊಂದರೆ ಇರೋದ್ರಿಂದ ಬೆಂಗಳೂರಿನಲ್ಲೇ ಉಳ್ಕೊಳ್ಬೇಕಾಗಿರುವಂತ ಒಂದು ಪರಿಸ್ಥಿತಿ ಬಂತು. ನಾನು ಡೈಲಿ ಕೇಳ್ತಾ ಇದ್ದೆ, ಎಲ್ಲರ ಹತ್ರ ಹೆಂಗ್ ನಡೀತಾ ಇದೆ ಅಂತ. ಬಾಬಾ ಸಾಹೇಬ್ ಪಾಟೀಲ್ ಫೋನ್ ಮಾಡ್ತಾ ಇದ್ದೆ, ತಮ್ಮನಿಗೆ ಮಾತಾಡ್ತಾ ಇದ್ದೆ. ಒಂದೆರಡು ಮೂರು ವಿಡಿಯೋಗಳು ಕೂಡ ನಮ್ಮ ಪಿ ಎಗಳು ನನಗೆ ಕಳಿಸ್ಕೊಟ್ರು. ಒಂದು ವೇಳೆ ಒಂದ್ ಮಾತನ್ನ ಹೇಳ್ತೀನಿ, ಹೊರಗಿನವರು ಅಂತ ಒಂದ್ ಮಾತಾಡ್ತಾರೆ, ಇಲ್ಲ ಖಾಸಗೀಕರಣ ಅಂತ ಒಂದ್ ಮಾತಾಡ್ತಾರೆ. ಈ ಎರಡು ಮಾತನ್ನ ಬಿಟ್ಟು ಬೇರೆ ಏನ್ ಮಾತಾಡ್ತಾರೆ ಅನ್ನೋದನ್ನು ನೀವು ಹೇಳ್ಬೇಕು. ಒಂದೇ ಒಂದ್ ಮಾತು, ಒಂದು ಹೊರಗಿನವ್ರು ಅಂತಾರೆ, ಇಲ್ಲ ಒಂದು ಖಾಸಗೀಕರಣ ಅಂತಾರೆ. ನಾವು ಹೊರಗಿನವ್ರು ಹೇಗಾಗ್ತೀವಿ? ಫೌಂಡರ್ ಡೈರೆಕ್ಟರ್ ನಮ್ಮ ಮಾವರಿದ್ದಾಗ, ಫೌಂಡರ್ ಡೈರೆಕ್ಟರ್ ನಮ್ಮ ವೀರಭದ್ರಪ್ಪ ಹಟ್ಟಿಹೊಳಿಯವರಿದ್ದಾಗ, ನಾನು ಎಪ್ಪತ್ತೈದನೇ ಇಸ್ವಿಯಲ್ಲಿ ಹುಟ್ಟಿದಂತವಳು. ನಮ್ಮ ಅಜ್ಜಾರಿ ಎಪ್ಪತ್ತೇಳನೇ ಇಸ್ವಿಯಾಗ ಸತ್ತ ತಕ್ಷಣ ನನ್ನ ಹೆಸರಲ್ಲೇ ಶೇರ್ ಎಪ್ಪತ್ತೇಳನೇ ಇಸ್ವಿ ಒಳಗಡೆ ನಮ್ಮ ಮನೆತನ ಒಳಗಡೆ ನಮ್ಮ ತಂದೆ ಶೇರ್, ನಮ್ಮ ತಾಯಿ ಶೇರ್, ನಾಲ್ಕು ಮಂದಿ ಚಿಕ್ಕದೊಡ್ಡಪ್ಪಗಳಿದ್ರ ಅವ್ರಿಗೆ ಅವ್ರ ಶೇರ್, ಅವ್ರ ಹೆಂಡತರ ಶೇರ್, ಅವರೆಲ್ಲ ಮಕ್ಕಳ ನಮ್ಮ ಸ್ವಾದ ಅತ್ತಿಗಳ ನಮ್ಮ ಕುಟುಂಬದಾಗ ಹಟ್ಟಿಹೊಳಿ ಅಂತ ಈಗ ಹೆಸರಿಟ್ಕೊಂಡು ನಾವು ಹುಚ್ಚನಾರ್ ಅಂತ ಹೇಳ್ತಿದ್ರು. ಹುಚ್ಚನಾರ್ ಕುಟುಂಬದಾಗ ನಲವತ್ತೊಂದು ಶೇರ್ ಆಗಿನ ಕಾಲದಾಗ. ನಾವ್ ಹೆಂಗ್ ಹೊರಗಿನವ್ರು ಆಗ್ತೀವಿ? ಹೆಂಗ್ ಸಾಧ್ಯ ಐತಿ? ಇದ ತಾಲೂಕ್ನಾಗ ಹುಟ್ಟಿ, ಇದೇ ತಾಲೂಕ್ನಾಗ ಬೆಳೆದ, ಇದೇ ತಾಲೂಕ್ನಾಗ ಅನ್ನ ಉಂಡ, ಇದೇ ತಾಲೂಕ್ನಾಗ ರೈತಕ್ಕಿ ಮಾಡಿ, ನಮ್ಮಪ್ಪ ರಾತ್ರಿ ಹಗಲಿ ಕಬ್ಬ ನೀರ್ ನೀರ್ ಹಾಸಿ ಏಪ್ರಿಲ್ದಾಗ ಕಬ್ಬು ಕಳಿಸಿದಂತ ಇತಿಹಾಸದಲ್ಲಿ ಬಂದಂತ ಮನೆತನದ ಮಗಳು ನಾನು, ಮಗ ಅವನು. ನಾವು ಹೊರಗಿನವ್ರು ಹೆಂಗಾಗ್ತೀವಿ? ಇನ್ನು ಎರಡನೇ ಕೇಳ್ತಾರೆ ಖಾಸಗೀಕರಣ ಅಂತ. ಖಾಸಗೀಕರಣ ಮಾಡಕ್ ನಮ್ಗೇನು ಹುಚ್ಚ ಹೇಳೋದೈತಿ? ಹೆಂಗ ಖಾಸಗೀಕರಣ ಮಾಡ್ತೀವಿ? ಅದೇ ದಿಢೀರಂತ ಖಾಸಗೀಕರಣ ಆಗ್ಬಿಡ್ತೈತ? ಹೇಳೋರ್ ಕೇಳೋರ್ ಯಾರಿಲ್ಲ. ಹದಿನಾಲ್ಕು ಸಾವಿರದ ಶೇರ್ ಹೋಲ್ಡರ್ಸ್ ಇಲ್ಲ, ರೈತರಿದ್ದಾರೆ. ಈ ಭಾಗದ ಈ ತಾಲೂಕಿನ ಮಗಳನ್ನ, ಈ ತಾಲೂಕಿನ ಮಗ ಇದ್ದಾನೆ, ಇದನ್ನು ಬೆಳೆಸಬೇಕು, ಹೆಸರು ಗಳಿಸ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ ಈ ಕೈ ಹಾಕಿದ್ದೇನೆ ಹೊರತಾಗಿ ನನಗೆ ಬಹಳ ಒಂದು ಗುರಿ ಸ್ಪಷ್ಟವಾಗಿದೆ ನನ್ನ ಎದುರುಗಡೆ. ನಾ ಯಾವತ್ತಿದ್ರು ಅಂತ ಇಂಥ ಕೆಲಸಕ್ಕೆ ಕೈ ಹಾಕೋ ಹೆಣ್ಮಗಳಲ್ಲ. ನನ್ನ ಎದುರುಗಡೆ ಒಂದು ಗುರಿ, ಏನ್ ಗುರಿ ಐತಿ ಅಂತಂದ್ರ, ಒಂದು ಕಾಲದಾಗ ಬಹಳ ಜನ, ನಾನು ಬಹಳ ಸತಿ ಬಂದಿದ್ದೇನೆ ಈ ಶುಗರ್ ಫ್ಯಾಕ್ಟ್ರಿ, ಒಂದು ಕಾಲದಾಗ ಬಹಳ ಜನ ಹೆಮ್ಮೆ ಪಡುವಂತ ಶುಗರ್ ಫ್ಯಾಕ್ಟ್ರಿ, ಹೈವೇ ಮೇಲಿನ ಶುಗರ್ ಫ್ಯಾಕ್ಟ್ರಿ, ಮತ್ ಅದೇ ರೀತಿ ಮಾಡಿ ಹೆಸರು ಗಳಿಸೋ ತಮ್ಮ ಅಂತ ಹೇಳ್ತಾರ, ನೀ ಮುಂದಾಗಪ್ಪ ಅಂತ ಹೇಳಿ ಅವ್ರಿಗೆ ನಾನು ಮಾರ್ಗದರ್ಶನ ಮಾಡ್ತೀನಿ.
ನಮಗ್ ರಾಜಕಾರಣದ ಭವಿಷ್ಯ ಐತ್ರಿ. ತಮ್ಮೆಲ್ಲರ ಆಶೀರ್ವಾದದಿಂದ, ನನ್ನ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಅವ್ರ ಅವರ ಮಾತು ಹೇಳ್ತೀನಿ ನಾನು, ಅವ್ರು ಏನ್ ಮಾಡೋರು, ಹೆಂಗ್ ಇದನ್ನ ಪುನಶ್ಚೇತನ ಮಾಡೋರು? ಏನಾದ್ರೂ ಒಂದು ಬೇಕಲ್ಲ, ಒಂದು ಪ್ರಣಾಳಿಕೆ ಬೇಕಲ್ಲ, ಅದನ್ನ ಹೆಂಗ್ ತಗೊಂಡು ಹೋಗೋರು ಮುಂದೆ? ಸಾಲ ಐತಿ, ಐವತ್ತೈದು ವರ್ಷ ಹಿಂದೆ ಕಟ್ಟಿದಂತ ಶುಗರ್ ಫ್ಯಾಕ್ಟರಿ, ಅದನ್ನ ನಾವು ಮಾಡರ್ನೈಸೇಷನ್ ಮಾಡ್ಬೇಕು, ಮಷಿನರಿಗಳನ್ನು ಹೊಸಾದ್ ಮಾಡ್ಬೇಕು, ಕಾರ್ಖಾನೆ ಕಾರ್ಮಿಕರ ಅನೇಕ ಸಮಸ್ಯೆಗಳಿದಾವೆ, ಅದಕ್ಕೆ ಸ್ಪಂದನೆ ಕೊಡ್ಬೇಕು, ರೈತರ ಆಶಯಗಳಿಗೆ ನಾವು ನೀರೇನದು ಅದನ್ನ ಇನ್ನ ಬೆಳೆಸಬೇಕು. ನಿಮ್ಮ ಹತ್ರ ಏನ್ ಉತ್ತರ ಐತೆ ಕೇಳಿ. ನೀವು ಅದು ಪುನಶ್ಚೇತನ ಹೆಂಗ್ ಮಾಡೋರು? ನೀವು ಪುನಶ್ಚೇತನ ಮಾಡ್ಬೇಕಂತಂದ್ರೆ ಮತ್ತೆ ಸರ್ಕಾರ ಕಡೆನೇ ಬರ್ಬೇಕಾ? ಪುನಶ್ಚೇತನ ಮಾಡ್ಬೇಕಂತಂದ್ರೆ ಮತ್ತೆ ನೀವು ಬ್ಯಾಂಕಿಗೆ ಹೋಗ್ಬೇಕಾ? ನೀವು ಬ್ಯಾಂಕಿಗೆ ಹೋಗ್ಬೇಕಂತಂದ್ರೆ ಮತ್ತೆ ಗೌರ್ಮೆಂಟ್ ಗ್ಯಾರಂಟಿನ ಕೊಡ್ಬೇಕಾ? ನಿಮ್ ಕಡೆ ಏನೈತಿ? ನಾನು ನಿಮ್ಗೆ ಯಾರಿಗೂ ಕಡಿಮೆ ಅಂತ ಹೇಳ್ತಾ ಇಲ್ಲ. ನಾನ್ ಮೊದ್ಲೇ ಹೇಳ್ದೆ, ರೈತರನ್ನ ದಡ್ಡ ಅಂತ ತಿಳ್ಕೊಂಡವ್ರೆ ಮಹಾಮೂರ್ಖ, ಮಹಾದಡ್ಡ. ತಮಗೂ ಕೂಡ ಆ ಶುಗರ್ ಫ್ಯಾಕ್ಟರಿ ಮೇಲೆ ಅಷ್ಟೊಂದು ಅಭಿಮಾನ, ಸ್ವಾಭಿಮಾನ ಇದೆ. ಆದ್ರೆ ಬಂಧುಗಳೇ, ಇವತ್ತು ಸರ್ಕಾರದಲ್ಲಿ ಮಂತ್ರಿಯಾಗಿದೆ, ಸರ್ಕಾರದಲ್ಲಿ ಇಬ್ರು ಮೂರು ಜನ ಚುನಾಯಿತ ಪ್ರತಿನಿಧಿಗಳು, ಚಂದ್ರರಾಜ್ ಇರ್ಬೋದು, ಬಾಬಾ ಸಾಹೇಬ್ ಇರ್ಬೋದು, ವಿಠಲ್ ಹಲೇಕರ್ ಇರ್ಬೋದು. ನಾನು ಎಲ್ಲರನ್ನೂ ಕರ್ಕೊಂಡು ಹೋಗಿ ಮುಂಬರುವಂತ ದಿನದಲ್ಲಿ ನಮ್ಮ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಗೆ ಸಾಫ್ಟ್ ಲೋನ್ ಆಗಿರಬಹುದು. ನಾವು ಐದು ಜನ ಹೆಣ್ಮಕ್ಳು, ಆರನೇದವ್ ಚಂದ್ರರಾಜ್ ಹಟ್ಟಿಹೊಳಿ, ಐದು ಜನರ ಮೇಲೆ ಆರನೇದವ್ ವಿದ್ಯಾವಂತ ಇದ್ದಾನೆ, ಇಂಜಿನಿಯರ್ ಪದವೀಧರ ಇದ್ದಾನೆ, ಬಾಯ್ಲರ್ ಮೇಲೆ ಕಲ್ತಂತ ಪದವೀಧರ ಇದ್ದಾನೆ. ಎಲ್ಲದಕ್ಕಿಂತ ಜಾಸ್ತಿ ಸಣ್ಣವ್ರನ್ನ, ದೊಡ್ಡವ್ರನ್ನ, ಬಡವ್ರನ್ನ, ಶ್ರೀಮಂತರನ್ನ, ರೈತರನ್ನ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಗುಣಧರ್ಮ ಅವನಿಗೆ. ಅವನು ಹೇಳ್ದ, ಇವತ್ತು ನಾನೇನಾದ್ರೂ ಈ ಮಟ್ಟಕ್ಕೆ ಬೆಳೆದಿದ್ರೆ ನಮ್ಮ ಅಕ್ಕನ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದ ಜೊತೆ ಒಂದು ಅಕ್ಕನಾಗಿ, ಹಿರಿಯ ಅಕ್ಕನಾಗಿ ನನ್ನ ಆಶೀರ್ವಾದನೂ ಇದೆ. ಆದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ನಾನು ಕೂಡ ಬಯಸ್ತೇನೆ, ಇದು ಉತ್ಪ್ರೇಕ್ಷೆ ಅಲ್ಲ, ನನ್ನ ಹಿಂದೆ ಇರುವಂತ ಒಂದು ದೊಡ್ಡ ಅಗಾಧವಾದಂತ ಶಕ್ತಿ ಯಾರಾದ್ರೂ ಇದೆ, ಅದು ಚನ್ನರಾಜ್ ಹಟ್ಟಿಹೊಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಧೈರ್ಯವಂತ ಇದ್ದಾನೆ, ಬಹಳ ಧೈರ್ಯವಂತ ಇದ್ದಾನೆ, ಬಹಳ ಬುದ್ಧಿವಂತ ಇದ್ದಾನೆ. ಧರ್ಮದಿಂದ ನಡ್ಕೊಳ್ತೀವಿ. ಇಲ್ಲಿಯವರೆಗೆ ಹುಚ್ಚನಾದ ಮನೆತನ, ಹಟ್ಟಿಹೊಳಿ ಮನೆತನ ದಾನ ಧರ್ಮದ ಮುಖಾಂತರ ಹೆಸರುವಾಸಿಯಾದಂತಹ, ಹತ್ತು ಹಳ್ಳಿಯಲ್ಲಿ ಹೆಸರುವಾಸಿಯಾದಂತಹ ಮನೆತನದ ಕುಡಿ ಇದ್ದಾನೆ. ಒಬ್ಬೊಂದು ಒಂದು ರೂಪಾಯಿ ತಿಂದಿದ್ದು ಗೊತ್ತಿಲ್ಲ, ಒಂದು ಗೇನ್ ಹೊಲ ಇದನ್ನು ಮಾಡಿದ್ದು ಗೊತ್ತಿಲ್ಲ. ಏನೇ ಮಾಡಿದ್ರು ಕೂಡ ನಮ್ಮ ಅಪ್ಪನ ಬಗ್ಗೆ ತಾವೆಲ್ಲರೂ ಕೇಳಬಹುದು. ಇರಾಪುರದಿಂದ, ಅಮರಾಪುರದಿಂದ, ಇಟಗಿಯಿಂದ, ಗಂದಿಗೋಳದಿಂದ ಎಂ ಕೆ ಹುಬ್ಳಿವರೆಗೂ ಅಪ್ಪನ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ಏನೇ ಮಾಡಿದ್ರು ಕೂಡ ನಾಲ್ಕು ಜನರಿಗೆ ಉಪಕಾರ ಮಾಡುವಂತ ಕೈಯನ್ನ ನಮ್ಮ ಅಪ್ಪ ಆಗ್ಲಿ ನಮ್ಮ ತಾಯಿ ಆಗ್ಲಿ ನಮಗೆ ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಿದ್ದಾರೆ. ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ, ಯಾಕಂತಂದ್ರೆ ನಾಳೆ ಒಂದೇ ದಿನ. ತಮ್ಮ ಜವಾಬ್ದಾರಿ ಕೂಡ ತಮ್ಮ ತಮ್ಮ ಊರಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ರೈತರಿದ್ದಾರೆ, ಶೇರ್ ಹೋಲ್ಡರ್ಸ್ ಇದ್ದಾರೆ, ತಾವೆಲ್ಲರೂ ಕೂಡ ಬಂದು ಮತದಾನವನ್ನ ಮಾಡಿ ನಿಮ್ಮ ಶುಗರ್ ಫ್ಯಾಕ್ಟರಿ ಇದು, ಇದು ಬೇರೆ ಯಾರಿಗೂ ಅಲ್ಲ, ಇದು ನಮ್ಮ ನಿಮ್ಮ ಶುಗರ್ ಫ್ಯಾಕ್ಟರಿ. ನಮ್ಮ ಎರಡಿದಾವ. ಅಸ್ಗೆ ಅವರು ಕೂಡ ಜಾಗ ಕೊಡ್ಸಿದ್ರು, ನೂರು ಎಕರೆ ಜಾಗ ಕೊಡ್ಸಿದ್ರು ನನ್ ಧಾರವಾಡ. ಅಲ್ಲಿ ಮೃಣಾಲ್ ಶುಗರ್ ಫ್ಯಾಕ್ಟರಿ ಮುಂದಿನ ಏಪ್ರಿಲ್ ದಿಂದ ಕ್ರಷಿಂಗ್ ಶುರು, ಟ್ರಯಲ್ ಶುರು ಮಾಡ್ತಾರೆ. ಹರ್ಷ ಶುಗರ್ ಫ್ಯಾಕ್ಟರಿ ಈ ಭಾಗದಿಂದಲೇ ಎರಡು ಲಕ್ಷ ಕಬ್ಬು ಬರ್ತದೆ, ಎರಡು ಲಕ್ಷ ಟನ್ ಕಬ್ಬು ಬರ್ತದೆ ಹರ್ಷ ಶುಗರ್ ಫ್ಯಾಕ್ಟರಿ. ಗೌಡ್ರು.